C I T U ಅಖಿಲ ಭಾರತ ಕರೆಯಂತೆ ಕರ್ನಾಟಕ ರಾಜ್ಯದಲ್ಲಿ ರೈತರು ಹಾಗೂ ಕಾರ್ಮಿಕರ ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟು ಸುಮಾರು ಎರಡು ಕೋಟಿ ಸಹಿ ಸಂಗ್ರಹ ಮಾಡಲು ಸಿ I T U ಕರೆ ನೀಡಿದೆ. ಆ ಕರೆಯ ಪ್ರಕಾರ ಇವತ್ತು ನಾವು ಇಡೀ ಜಿಲ್ಲೆಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಸಾಮಾನ್ಯರ ಮಧ್ಯೆ ಹೋಗಿ ಈ ಒಂದು ನಮ್ಮ ಬೇಡಿಕೆ ಏನಿದೆ ಅದನ್ನು ನಾವು ಸರ್ಕಾರದ ಗಮನಕ್ಕೆ ತರುವ, ಜನರಿಗೆ ತಿಳಿಸುವಂತಹ ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ನಮ್ಮನ್ನು ಆಳುವಂಥ ಕೇಂದ್ರ ಸರ್ಕಾರ ಇವತ್ತು ಈ ದೇಶದ ಕಾರ್ಮಿಕರ ಮತ್ತು ರೈತರ ವಿರೋಧಿಯಾದಂಥ ಒಂದು ಕ್ರಮವನ್ನು ಅನುಸರಿಸ್ತಾ ಇದೆ. ಇದರಿಂದಾಗಿ ಇವತ್ತು ಏನಾಗಿದೆ ಅಂತ ಹೇಳಿದರೆ, ಬೆಲೆ ಏರಿಕೆ ವಿಪರೀತವಾಗಿ ಜಾಸ್ತಿ ಆಗಿದೆ. ಜನಸಾಮಾನ್ಯರಿಗೆ ಜೀವನ ಮಾಡಲಿಕ್ಕೆ ಇವತ್ತು ಕಷ್ಟದ ಪರಿಸ್ಥಿತಿ ಉಂಟಾಗಿದೆ. ಇನ್ನೊಂದು ಕಡೆಯಲ್ಲಿ ಕೇಂದ್ರ ಸರ್ಕಾರ ಇವತ್ತು ಕಾರ್ಮಿಕರ ಹಕ್ಕುಗಳನ್ನು ಕಸಿಯುತ್ತಾ ಇದೆ. ಕಾರ್ಮಿಕ ವರ್ಗ ಹೋರಾಟ ಮಾಡಿ, ಚಳವಳಿ ಮಾಡಿ ಪಡೆದಂಥ ಹಲವಾರು ಕಾನೂನುಗಳನ್ನು ಇವತ್ತು ರದ್ದುಗೊಳಿಸಿ ಇದನ್ನು ಅವದನ್ನು ನಾಲ್ಕು ಸಂಹಿತೆಯನ್ನು ಮಾಡಿ ಸಂಹಿತೆಯನ್ನಾಗಿ ಮಾಡಿ ಇವತ್ತು ಕಾರ್ಮಿಕರ ಈ ಸೌಲಭ್ಯಗಳನ್ನು, ಹಕ್ಕುಗಳನ್ನು ಇದು ಇವತ್ತು ಕಸಿಯುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ನಮ್ಮ ದೇಶದ ರೈತರು ಅದೆಷ್ಟೋ ವರ್ಷ ಹೋರಾಟಗಳನ್ನು, ಚಳವಳಿಗಳನ್ನು ಮಾಡಿ ಇವತ್ತು ಕೇಂದ್ರ ಸರ್ಕಾರ ಏನು ಅವರಿಗೆ ಭರವಸೆಯನ್ನು ಕೊಟ್ಟಿತ್ತು, ಆ ಭರವಸೆಯನ್ನು ಭರವಸೆಯನ್ನು ಕೂಡ ಇವತ್ತು ಕೇಂದ್ರ ಸರ್ಕಾರ ಈಡೇರಿಸಲಿಲ್ಲ. ಆದ್ದರಿಂದಾಗಿ ನಾವು ಇವತ್ತು ಸಿ I T U ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಲ್ಲಿ ಸರ್ಕಾರ ಮುಂದೆ ನಮ್ಮ ಬೇಡಿಕೆಗಳು ಏನು ಏನಂತ ಹೇಳಿದರೆ, ಸುಮಾರು ಇಪ್ಪತ್ತೈದು ಬೇಡಿಕೆಗಳಿದೆ. ಕರ್- ಕಾರ್ಮಿಕರಿಗೆ ತಿಂಗಳಿಗೆ ಸುಮಾರು ಒಂದು ಮೂವತ್ತೊಂದು ಸಾವಿರ ರೂಪಾಯಿ ಕನಿಷ್ಠ ಕೂಲಿಯನ್ನು ಕೇಂದ್ರ ಸರ್ಕಾರ ಪ್ರಕಟಿಸಬೇಕು. ಮತ್ತು ಏನು ಕೇಂದ್ರ ಸರ್ಕಾರ ಇವತ್ತು ಕಾರ್ಮಿಕ ವಿರೋಧಿಯಾದಂಥ ಏತು ಸಂಹಿತೆಯನ್ನು ಜಾರಿಗೊಳಿಸಿದೆ ಗೊಳಿಸಿದೆ, ಅದನ್ನು ಕೂಡ ಹಿಂದೆ ಪಡೆಯಬೇಕು. ಮಾತ್ರವಲ್ಲ, ಇವತ್ತು ಖಾಸಗೀಕರಣ ನೀತಿಯನ್ನು ಕೇಂದ್ರ ಸರ್ಕಾರ ಅನುಸರಿಸ್ತಾ ಇದೆ. ರೈಲ್ವೆಯನ್ನು ಖಾಸಗೀಕರಣ ಮಾಡ್ತಾ ಇದೆ, ವಿದ್ಯುತ್ತನ್ನು ಖಾಸಗೀಕರಣ ಮಾಡ್ತಾ ಇದೆ. ಇದನ್ನು ಕೇಂದ್ರ ಸರ್ಕಾರ ನಿಲ್ಲಿಸಬೇಕು ಅಂತ ನಮ್ಮ ಬೇಡಿಕೆ ಇದೆ. ಅದರಿಂದಾಗಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕರ ಮತ್ತು ರೈತರ ಏನು ನ್ಯಾಯಯುತವಾದಂಥ ಬೇಡಿಕೆಯಲ್ಲಿದೆ ಅದನ್ನು ಈಡೇರಿಸಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೇವೆ. ಈ ನಿಟ್ಟಿನಲ್ಲಿ ಜನವರಿ ಇಪ್ಪತ್ತೈದು, ಇಪ್ಪತ್ತ ನಾಲ್ಕು, ಇಪ್ಪತ್ತೈದು, ಇಪ್ಪತ್ ಇಪ್ಪತ್ತ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದಕ್ಕೆ ಸಂಸದರ ಕಚೇರಿಯ ಮುಂದೆ ಈ ಒಂದು ಇಪ್ಪತ್ತೈದು ಬೇಡಿಕೆಗಳನ್ನು ನಾವು ಕೇಂದ್ರ ಸರ್ಕಾರದ ಮುಂದೆ ಇಡುವಂಥ ಒಂದು ಚಳವಳಿಯನ್ನು ನಾವು ಮಾಡ್ತಾ ಇದ್ದೇವೆ. ಇಪ್ಪತ್ತ ನಾಲ್ಕು ಇಪ್ಪತ್ತ ಮೂರು ತಾರೀಕಿಗೆ ಈ ರಾಜ್ಯದ ಅಕ್ಷರದಾಸೋಹ ಕಾರ್ಮಿಕರು ಒಂದು ದಿನದ ಮುಷ್ಕರ ಮಾಡಿ ಸರ್ಕಾರಕ್ಕೆ ಮನವಿಯನ್ನು ಕೊಡ್ತಾರೆ. ಇಪ್ಪತ್ತ ನಾಲ್ಕು ತಾರೀಕಿಗೆ ಈ ರಾಜ್ಯದ ಸಂಘಟಿತ ಕ್ಷೇತ್ರದ ಬ್ಯಾಂಕ್, ಎಲ್ ಐ ಸಿ, ಸರ್ಕಾರಿ ನೌಕರರು, ರೈಲ್ವೆ ಉದ್ಯೋಗಿಗಳು ಎಲ್ಲರೂ ಸೇರಿ ಒಂದು ದಿವಸದ ಧರಣಿಯನ್ನು ಮಾಡಿ ಸರ್ಕಾರಕ್ಕೆ ಮನವಿ ಕೊಡಲಿಕ್ಕೆ ಇದ್ದೇವೆ. ಇಪ್ಪತ್ತೈದು ತಾರೀಕಿಗೆ ಕರ್ನಾಟಕ ರಾಜ್ಯದ ಬೀಡಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಬೇರೆ ಬೇರೆ ವಿಭಾಗದ ಕಾರ್ಮಿಕರು ಒಟ್ಟು ಸೇರಿ ಧರಣಿ ಮಾಡಿ ಸರ್ಕಾರಕ್ಕೆ ಮನವಿ ಕೊಡಲಿಕ್ಕೆ ಇದ್ದೇವೆ. ಮಾತ್ರವಲ್ಲ, ಇದನ್ನು ಯಾವುದನ್ನು ಸರ್ಕಾರ ಈಡೇರಿಸದಿದ್ದರೆ ಫೆಬ್ರವರಿಯಲ್ಲಿ ನಾವು ಅಖಿಲ ಭಾರತ ಮುಷ್ಕರವನ್ನು ಕೂಡ ಮಾಡಲಿಕ್ಕೆ ರೈತರು ಮತ್ತು ಕಾರ್ಮಿಕರು ತೀರ್ಮಾನ ಮಾಡಿದ್ದೇವೆ. ಆದ್ದರಿಂದಾಗಿ ಈ ರಾಜ್ಯದ, ಈ ಜಿಲ್ಲೆಯ ಊರಿನ ಜನರು ನಮ್ಮ ಈ ಹೋರಾಟಕ್ಕೆ ಸಂಪೂರ್ಣವಾದಂಥ ಬೆಂಬಲ ಕೊಡಬೇಕು ಅಂತ ನಾವು ವಿನಂತಿಯನ್ನು ಈ ಮೂಲಕ ನಾವು ಮಾಡ್ತಾ ಇದ್ದೇವೆ.
ಸ್ವಾಮಿ ವಿವೇಕಾನಂದರ ಜನ್ಮ ಜನ್ಮದಿನಾಚರಣೆ. ವಿವೇಕಾನಂದರ ಜನ್ಮದಿನದ ಅಂಗವಾಗಿ ಈ ದೇಶದ ಕಾರ್ಮಿಕರು, ರೈತರು ಅಂಧಕಾರದಲ್ಲಿ ಮುಳುಗೋಗಿದ್ದಾರೆ. ಈ ದೇಶಕ್ಕೆ ಕತ್ತಲು ಕವಿದಿದೆ. ಈ ದೇಶದಲ್ಲಿ ಇಂದು ಧರ್ಮ ಧರ್ಮದ ಬಗ್ಗೆ ಜಗಳ ಎಬ್ಬಿಸಿ ಅಧಿಕಾರ ಹಿಡಿಯುವಂಥ ಹುನ್ನಾರವನ್ನು ನಡೀತಾ ಇದೆ. ಇದರಿಂದಾಗಿ ಕಾರ್ಮಿಕರ ಹಲವಾರು ಸಮಸ್ಯೆಗಳು ಈಡೇರದೆ ಕಾರ್ಮಿಕರು ಗುಲಾಮ ರೀತಿಗೆ, ಗುಲಾಮ ಪದ್ಧತಿಗೆ ಹೋಗುವಂಥ ಪರಿಸ್ಥಿತಿ ಉಂಟಾಗಿದೆ. ನಮ್ಮ ಈ ಜಿಲ್ಲೆಯಲ್ಲಿ ಲಕ್ಷಾಂತರ ಬೀಡಿ ಕಾರ್ಮಿಕರಿದ್ದಾರೆ. ಇನ್ನು ಬೀಡಿ ಕೈಗಾರಿಕೆನೇ ಮುಚ್ಚಿ ಹೋಗುವಂಥ ಸಂದರ್ಭ ಉಂಟಾಗಿದೆ. ಕಾರಣ ಏನೆಂದರೆ, ಬೀಡಿ ಎಳಿಬಾರದು, ಬೀಡಿ ಎಳೆದರೆ ಜನಗಳ ಆರೋಗ್ಯ ಹದಗೆಡ್ತದೆ ಅಂತ ಹೇಳಿಕೊಂಡು ಕೇಂದ್ರ ಸರ್ಕಾರ ಕಠಿಣವಾದಂಥ ಕೋಪ್ಟಾ ಕಾಯ್ದೆಯನ್ನು ತಂದು ಬೀಡಿ ಕಾರ್ಮಿಕರ ಅನ್ನಕ್ಕೆ ಅನ್ನಕ್ಕೆ ಕಲ್ಲಾಕುವಂಥ ಒಂದು ಪರಿಸ್ಥಿತಿಯನ್ನು ಉಂಟು ಮಾಡಿದ್ದಾರೆ. ಅದೇ ಅದೇ ರೀತಿ ಈ ದೇಶದ ಲಕ್ಷಾಂತರ ಕಟ್ಟಡ ಕಾರ್ಮಿಕರಿದ್ದಾರೆ. ಅವರಿಗೆ ನವೆಂಬರ್ ಇಪ್ ನವೆಂಬರ್ ಎರಡು ಸಾವಿರದ ಇಪ್ ಆರು ನವೆಂಬರ್ ಒಂದರಂದು ಅವರಿಗೆ ಮಂಡಳಿ ರಚನೆ ಆಯಿತು. ಇಪ್ಪತ್ತು ವರ್ಷ ಮಂಡಳಿ ರಚನೆಯಾಗಿ ಅವರಿಗೆ ಅದರಲ್ಲಿ ಬೇಕಾದಂಥ ಸವಲತ್ತುಗಳು ಸಿಗ್ತಾ ಇತ್ತು. ಮೊನ್ನೆ ತಾನೇ ಬಂದಂಥ ನಮ್ಮ ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಅದರಲ್ಲಿಯೂ ಕಾರ್ಮಿಕ ಮಂತ್ರಿ ಆಗಿರುವಂಥ ಸಂತೋಷ್ ಲಾಡ್ ಇಂದು ಕಾರ್ಮಿಕರ ಕಟ್ಟಡ ಕಾರ್ಮಿಕರ ಮಂಡಳಿಯನ್ನೇ ಮುಗಿಸುವಂಥ ಹಂತಕ್ಕೆ ಹೋಗಿ ನಿಂತಿದೆ. ಏಕೆಂದರೆ ಕೊರೋನಾ, ಮೂರು ವರ್ಷದ ಕೊರೋನಾ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಬೇಕಾಬಿಟ್ಟಿ ಬೇಕಾಬಿಟ್ಟಿ ಕಿಟ್ಗಳನ್ನು ಕೊಟ್ಟು ಅದರಲ್ಲಿ ಬೇಕಾಬಿಟ್ಟಿ ಭ್ರಷ್ಟಾಚಾರ ಮಾಡಿ ಇಂದು ಮಂಡಳಿಯಲ್ಲಿ ಹಣ ಹಣ ಮುಗಿದಿದೆ ಅಂತ ಹೇಳ್ಕೊಳ್ಳು ಮುಗಿದಿದೆ ಅಂತ ಹೇಳುವಂಥ ಪರಿಸ್ಥಿತಿ ಉಂಟಾಗಿದೆ. ಈಗ ಮಂಡಳಿಯಲ್ಲಿ ಕೊಡುವ ಪಿಂಚಣಿ ಕೊಟ್ಟರೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಲಿಕ್ಕಿಲ್ಲ, ಸ್ಕಾಲರ್ಶಿಪ್ ಕೊಟ್ಟರೆ ಬೇರೆ ಬೇರೆ ಸವಲತ್ತು ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳ್ಕೊಂಡು ಎಲ್ಲ ಸವಲತ್ತುಗಳನ್ನು ಕಟ್ಟಡ ಕಾರ್ಮಿಕರ ಸವಲತ್ತುಗಳನ್ನು ಕಡಿತ ಮಾಡಿದ್ದಾರೆ. ಅದು ಸಹ ಎರಡು ವರ್ಷದ ಸ್ಕಾಲರ್ಶಿಪ್ ಅವರ ಮಕ್ಕಳಿಗೆ ಬರದೇ ಇದ್ದು ಅವರ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಿದೆ. ಅಂತೂ ಪಿಂಚಣಿದಾರರಿಗೆ ಪಿಂಚಣಿ ಕೊಡದೇ ಇರ್ ಕೊಡದೇ ಇರುವುದರಿಂದ ಅವರಿಗೆ ಬದುಕಲಿಕ್ಕೆ ಕಷ್ಟ ಆಗಿದೆ. ಇಂಥ ಪರಿಸ್ಥಿತಿ ಕಟ್ಟಡ ಕಾರ್ಮಿಕರ ಮಧ್ಯೆ ಇರುವಾಗ ಈ ದೇಶದ ರೈತರ ಬಗ್ಗೆ ರೈತರ ಮಧ್ಯೆ ರೈತರ ಮಧ್ಯೆ ಹಲವಾರು ಸಮಸ್ಯೆಗಳು ಇದೆ. ಈ ದೇಶದಲ್ಲಿ ರೈತರು ಒಂದೂವರೆ ವರ್ಷ ಅವರ ಮೂರು ಕಾಯ್ದೆಗಳನ್ನು ವಾಪಸ್ ತೆಗೆ ತಗೋಬೇಕಂತ ಹೇಳ್ಕೊಂಡು ಚಾರಿತ್ರಿಕ ರೀತಿಯ ಹೋರಾಟ ಮಾಡಿದರು. ರಾಜ್ಯ ಸರ್ಕಾರ ಅವರ ಬೇಡಿಕೆಗಳನ್ನು ಹಿಂಪಡೆಯಲಿಲ್ಲ. ರೈತರ ಜಾಗವನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ರೈತರಿಂದ ಕಸಿದು ಕೊಡುವಂಥ ಪರಿಸ್ಥಿತಿ ಉಂಟಾಗಿ ರೈತರು ಆತ್ಮಹತ್ಯೆಗೆ ಹೋಗುವಂಥ ಪರಿಸ್ಥಿತಿ ಉಂಟಾಗಿದೆ. ಅದೇ ರೀತಿ ಸ್ಕೀಮ್ ನೌಕರರು, ಅಂಗನವಾಡಿ ನೌಕರರು ನೌಕರರು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಬಿಸಿಯೂಟ ನೌಕರರು ಇರ್ಬೋದು, ಬೇರೆ ಬೇರೆ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು ಏನಾಗಿದೆ ಅಂತ ಹೇಳಿದ್ರೆ ಕನಿಷ್ಠ ಕೂಲಿ ಕೊಡುವಂಥ ಸಂದರ್ಭ ಸಹ ಇಲ್ಲ. ನಮ್ಮ ಅಖಿಲ ಭಾರತ ಸಿ I T U ಹೇಳ್ತಾ ಇದೆ, ಒಂದು ಕಾರ್ಮಿಕನಿಗೆ ಬದುಕಬೇಕಾದ್ರೆ ಮೂವತ್ತೊಂದು ಸಾವಿರ ಕನಿಷ್ಠ ಕೂಲಿಯನ್ನು ಜಾರಿ ಜಾರಿ ಮಾಡಬೇಕು ಮಾಡಬೇಕು. ಮತ್ತು ಅವರಿಗೆ ಆರೋಗ್ಯದ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆ ಸಮಸ್ಯೆ ಬರುವಾಗ ಅವರಿಗೆ ಸಹಾಯದ ಕಾನೂನು ಸವಲತ್ತುಗಳನ್ನು ಜಾರಿ ಮಾಡಬೇಕಂತ ಸಿ I T ಬೇಡಿಕೆಯಲ್ಲಿ ಹೋರಾಟ ಮಾಡ್ತಾ ಇದೆ. ಆದ್ದರಿಂದ ಈ ಒಂದು ಸಹಿ ಸಂಗ್ರಹ ನಮ್ಮ ದೇಶದ ಪ್ರಧಾನಮಂತ್ರಿಯಾದ ಪ್ರಧಾನಮಂತ್ರಿಯಾಗಿರುವಂಥ ನರೇಂದ್ರ ಮೋದಿ ಅವರಿಗೆ ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿರುವ ಸಿದ್ದರಾಮಯ್ಯರವರಿಗೆ ಈ ಎರಡು ಎರಡು ಕೋಟಿ ಸಹಿ ಸಂಗ್ರಹ ಮಾಡಿ ಅವರಿಗೆ ಕೊಡುವಂಥ ಕಾರ್ಯಕ್ರಮ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ನಡೀತಾ ಇದೆ. ಆದ್ದರಿಂದ ಈ ಕಾರ್ಮಿಕರು, ಜನಸಾಮಾನ್ಯರು, ಜನಸಾಮಾನ್ಯರ ಬೇಡಿಕೆ ದಿನನಿತ್ಯ ಬೆಲೆ ಏರಿಕೆ ಆಗ್ತಾ ಇದೆ. ಆದರೂ ಆ ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡುವಂಥ ಕ್ರಮ ರಾಜ್ಯ ಸರ್ಕಾರಕ್ಕಿಲ್ಲ, ಕೇಂದ್ರ ಸರ್ಕಾರಕ್ಕಿಲ್ಲ. ಅಂತೇಳಿದರೆ ಆರ್ಥಿಕ ಪರಿಸ್ಥಿತಿ ಬಿದ್ದೋಗಿದೆ. ನಮ್ಮಲ್ಲಿ ಈಗ ಹೇಳ್ತಾ ಇದ್ದಾರೆ ವಿಶ್ವಗುರು ವಿಶ್ವಗುರು ಈ ದೇಶ ಅಭಿವೃದ್ಧಿ ಪಥದಲ್ಲಿ ಹೋಗಿದೆ ಅಂತೇಳಿ. ಇದೆಲ್ಲ ಸುಳ್ಳು ಸುಳ್ಳು ಅಂತ ಹೇಳ್ಕೊಂಡು ಸುಳ್ಳು ಪ್ರಚಾರ ಮಾಡುವಂಥ ಕೇಂದ್ರ ಸರ್ಕಾರದ ನೀತಿ. ಇವತ್ತು ಜಿ ಎಸ್ ಟಿ ಬಿದ್ದೋಗಿದೆ. ಅದರಲ್ಲಿ ಮೊನ್ನೆ ಮೊನ್ನೆ ಎರಡು ಎರಡು ಪಾಯಿಂಟ್ ಒಂದು ಕೋಟಿ ಲಕ್ಷ ರೂಪಾಯಿಯನ್ನು ಕೋಆಪರೇಟಿವ್ ಕಂಪನಿಯವರಿಗೆ ಮನ್ನಾ ಮಾಡಿದ್ದಾರೆ. ಇದರಿಂದ ಜಿ ಎಸ್ ಟಿ ನೂರ ಎಪ್ಪತ್ತೆಂಟಕ್ಕೆ ಇಳಿಕೆಯಾಗಿದೆ. ಈಗ ಹೇಳುವುದೇನು, ಅದರ ಬಗ್ಗೆ ಪ್ರಚಾರವಿಲ್ಲ. ಈಗ ದೇವರ ಹೆಸರಿನಲ್ಲಿ ಜನಸಾಮಾನ್ಯರನ್ನು ದಾರಿ ತಪ್ಪಿಸುವಂಥ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇಂದು ರಾಜ್ಯದಲ್ಲಿ, ದೇಶದಲ್ಲಿ ಇದೇ ಪರಿಸ್ಥಿತಿ ಆದುದರಿಂದ ಕಾರ್ಮಿಕರ ಪ್ರಶ್ನೆ ಜಟಿಲವಾಗಿದ್ದುದರಿಂದ ನಾವು ಸಹಿ ಸಂಗ್ರಹ ಮಾಡಿ ಹೋರಾಟ ಮಾಡಿ ಅದನ್ನು ಜಾರಿ ಮಾಡಲು ಪ್ರಯತ್ನ ಮಾಡಬೇಕಂತ ಸಿ I T ಕರೆ ಕೊಟ್ಟಿದೆ. ಹಾಗಾಗಿ ಈ ಹೋರಾಟ ನಡೀತಾ ಇದೆ.